ಉತ್ತರ ಹೆಮ್ಮೆಯ ರೈತ ಧ್ವನಿ ಟಿವಿ ಚಾನೆಲ್ ಕಾಂಗ್ರೆಸ್ ಸರ್ಕಾರ ಲೂಟಿ ಕೋರದ ಸರ್ಕಾರ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೇವೆ ಅಂತ ಹೇಳಿ ಲೂಟಿ ಮಾಡಿದ್ದಾರೆ ಕೈಗಾರಿಕೆಗಳು ಚೆನ್ನೈನತ್ತ ಹೋಗುತ್ತಿವೆ ದಿನ ರಾಜ್ಯದಲ್ಲಿ ಕೊಲೆ ಮತ್ತು ಸುಲಿಗೆ ಕಾಲೇಜಿಗೆ ಹೋದ ಹೆಣ್ಣು ಮಕ್ಕಳು ವಾಪಸ್ ಬರುತ್ತಿಲ್ಲ ಎಂದು ಕೋಲಾರದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ ರಾಜ್ಯದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕೆಲಸ ನಡೆಯುತ್ತಿಲ್ಲ ಹಾಲು ಉತ್ಪಾದಕರಿಗೆ ಸಹಾಯಧನ ನೀಡಿಲ್ಲ ಹಾಗೂ ಆಂಬುಲೆನ್ಸ್ ಡ್ರೈವರ್ಗಳಿಗೆ ಸಂಬಳ ಇಲ್ಲ ಶಿಕ್ಷಕರ ನೇಮಕಾತಿಯನ್ನ ಸೆಕ್ಯೂರಿಟಿ ಏಜೆನ್ಸಿ ಕೊಟ್ಟಿದೆ ಇದಕ್ಕಿಂತ ಮಾನಗೇಡಿ ಸರ್ಕಾರ ಬೇಕು ಎಂದು ಕಿಡಿಕಾರಿದ್ದಾರೆ ಇವತ್ತು ಚಂದ್ರಶೇಖರ್ ಎಂಬುವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಮಂತ್ರಿಗಳು ನೂರ ಎಂಬತ್ತೇಳು ಕೋಟಿ ಹಣ ಪಡೆದಿದ್ದಾರೆ ಎಂದು ತಮ್ಮ ಡೆತ್ ನೋಟಲ್ಲಿಯೇ ಬರೆದಿಟ್ಟಿದ್ದಾರೆ ಲೂಟಿ ಸರ್ಕಾರ ಎಂದು ಹೇಳಿದ್ರೆ ದಾಖಲೆ ಕೇಳುತ್ತಿದ್ದ ಸಿದ್ದರಾಮಯ್ಯ ಅವರಿಗೆ ದಾಖಲೆ ಸಿಕ್ಕಿದೆ ಈ ಸರ್ಕಾರ ಭ್ರಷ್ಟಾಚಾರ ಮಾಡುತ್ತಿದೆ ನರೇಂದ್ರ ಮೋದಿ ಅವರೇ ಹೇಳಿದ್ರು ರಾಜ್ಯ ಕಾಂಗ್ರೆಸ್ ಸರ್ಕಾರ ಹೈಕಮಾಂಡ್ ಗೆ ಹಣ ನೀಡುತ್ತಿದೆ ಎಂದು ಮುಖ್ಯಮಂತ್ರಿ ಅವರಿಗೆ ಗೌರವ ಇದ್ದರೆ ಮಾನ ಮರ್ಯಾದೆ ಇದ್ದರೆ ರಾಜೀನಾಮೆ ನೀಡಿ ಮನೆಗೆ ಹೋಗಿಲಿ ಈವರೆಗೂ ಒಂದೇ ಒಂದು ಅಭಿವೃದ್ಧಿ ಕೆಲಸ ಮಾಡಿಲ್ಲ ಎಂದು ಹೇಳಿದರು ಕೂಡ ಭಾಳ ದೊಡ್ಡ ಅಂತರದಲ್ಲಿ ಬಿ ಜೆ ಪಿಯಿಂದ ಅವರು ಗೆದ್ದು ವಿಶೇಷವಾಗಿ ಶಿಕ್ಷಕರ ಸಮಸ್ಯೆ ಬಗ್ಗೆ ಸ್ಪಂದನೆ ಮಾಡಿ ಮತ್ತೊಮ್ಮೆ ಶಿಕ್ಷಕರ ಒತ್ತಾಯದ ಮೇರೆಗೆ ಮತ್ತು ಪಾರ್ಟಿ ಒತ್ತಾಯದ ಮೇರೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ ಅವರು ಮತ್ತು ಯಶ್ವಥ್ ಅವರು ನಾವು ಎಲ್ಲರೂ ಲೋಕಸಭಾ ಸದಸ್ಯರು ನಾವೆಲ್ಲರೂ ಕೂಡ ಇವತ್ತು ಈ ಚುನಾವಣೆಯನ್ನು ಗೆಲ್ಲಬೇಕು ಕಳೆದ ಬಾರಿಗಿಂತ ಹೆಚ್ಚು ದೊಡ್ಡ ಅಂತರದಲ್ಲಿ ಗೆಲ್ಲಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಇನ್ನು ಬಂದಿದ್ದೀನಿ ವಿಶೇಷವಾಗಿ ಶಿಕ್ಷಣ ರಂಗಕ್ಕೆ ನಮ್ಮ ಸರ್ಕಾರ ಇದ್ದಾಗ ಯಡಿಯೂರಪ್ಪ ಮತ್ತು ಬೊಮ್ಮಾಯಿ ಸರ್ಕಾರ ಇದ್ದಾಗ ಅವರ ಹಲವಾರು ಬೇಡಿಕೆಗಳನ್ನು ಈಡೇರಿಸಿದ್ದೀವಿ ನಮ್ಮ ಅಶ್ವಥ್ ನಾರಾಯಣ ಅವರು ಶಿಕ್ಷಣ ಸಚಿವರಾಗಿ ಶಿಕ್ಷಕರಿಗೆ ಅದರಲ್ಲೂ ಗುತ್ತಿಗೆ ಶಿಕ್ಷಕರಿರ್ಬೋದು ಇವರೆಲ್ಲರಿಗೂ ಕೂಡ ಅವರ ವೇತನವನ್ನು ಹೆಚ್ಚು ಮಾಡುವಂಥ ಒಂದು ಒಳ್ಳೆಯ ಕೆಲಸವನ್ನು ಕೂಡ ಮಾಡಿದ್ದಾರೆ ಇದೆಲ್ಲನೂ ಕೂಡ ಶಿಕ್ಷಕರ ಗಮನದಲ್ಲಿದೆ ಆ ದೃಷ್ಟಿಯಿಂದ ವಿ ನಾರಾಯಣ್ ಅವರು ಅತಿ ದೊಡ್ಡ ಅಂತರದಲ್ಲಿ ಆ ರೀತಿ ಚುನಾವಣಾ ಪ್ರಚಾರ ಎಲ್ಲವನ್ನು ದಾಖಲೆ ಮಾಡಿ ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಡ್ಯೂಟಿ ಹೋಲ್ವಾ ಸರ್ಕಾರ ಈಗಾಗಲೇ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತೇಳಿ ಡ್ಯೂಟಿ ಬೆಂಗಳೂರು ಮಾಡಿದ್ದಾರೆ ಮತ್ತು ಮೊನ್ನೆ ಬರಗಾಲ ಬಂದಾಗ ಇಡೀ ಬೆಂಗಳೂರಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರವನ್ನು ವಿದೇಶಿ ಪತ್ರಿಕೆಗಳನ್ನು ಕೂಡ ಬೆಂಗಳೂರಿಗೆ ಯಾರು ಹೋಗಬೇಕು ಅಲ್ಲಿ ಯಾವುದೇ ಸಂಸ್ಥೆಗಳನ್ನು ಸ್ಥಾಪನೆ ವಿಶೇಷವಾಗಿ ಕೇರಳದ ಒಬ್ಬ ಸಚಿವರು ಬೆಂಗಳೂರಿಗೆ ಹೋಗಬೇಡಿ ಅಲ್ಲಿ ಕುಡಿಯೋ ನೀರಿಂದ ಕೇರಳಕ್ಕೆ ಬನ್ನಿ ಅಂತ ಪತ್ರ ಸ್ವತಃ ಪತ್ರ ಬಂದಿದೆ ಇವತ್ತು ಕೈಗಾರಿಕೆಗಳು ಎಲ್ಲನೂ ಕೂಡ ಚೆನ್ನೈ ಕಡೆ ಹೋಗ್ತಾ ಇದೆ ಹೈದರಾಬಾದ್ ಕಡೆ ಹೋಗ್ತಾ ಇದೆ ಬಂಡವಾಳ ಏನು ಹೂಡಿಕೆ ಆಗ್ಬೇಕಾಯ್ತು ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಹೂಡಿಕೆ ಆದಂಥ ಬಂಡವಾಳ ಇವತ್ತು ವಾಪಸ್ ಹೋಗುವಂಥ ಪರಿಸ್ಥಿತಿ ಬಂದಿದೆ ಕರ್ನಾಟಕದಲ್ಲಿ ಕಾನೂನು ವ್ಯವಸ್ಥೆ ಪೂರ್ತಿ ದಿನನಿತ್ಯ ಪತ್ರಿಕೆಯನ್ನು ತೆಗೆದಾಗ ಟಿವಿಗಳನ್ನ ನೋಡಿದಾಗ ದಿನ ಕೊಲೆ ಸಲಿಗೆ ಕಾಲೇಜ್ ಹೋದಂಥ ಹೆಣ್ಣು ಮಕ್ಕಳು ಮನೆಗೆ ವಾಪಸ್ ಬರಲ್ಲ ಕೆಲ್ಸಕ್ಕೆ ಹೋದಂಥ ಹೆಣ್ಣು ಮಕ್ಕಳು ವಾಪಸ್ ಬರಲ್ಲ ಈ ತರದ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ ಕಾಂಗ್ರೆಸ್ ಸರ್ಕಾರ ಒಂದು ರೀತಿ ಮಹಿಳೆಯರಿಗೆ ಬದುಕುವಂಥ ಗ್ಯಾರಂಟಿನೂ ಕಿತ್ಕೊಂಡಿದೆ ರಾಜ್ಯದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕಾರ್ಯನೂ ಮಾಡಿಲ್ಲ ಹಣ ಕೇಳಕ್ ಶಾಸಕರು ಕೇಳಬೇಡ್ರಿ ನೀವು ಒಂದು ಗ್ಯಾರಂಟಿ ಮಾತಾಡೋದು ಮಾತ್ರ ಇರೋದು ಗ್ಯಾರಂಟಿ ಗಣ ಹೊಂದ್ಸಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಇವತ್ತು ಹಾಲು ಉತ್ಪಾದಕರು ಏನಿದ್ದಾರೆ ರೈತರು ಅವರಿಗೆ ಸುಮಾರು ಎಂಟುನೂರಿಂದ ಒಂಬೈನೂರು ಕೋಟಿ ಹಣ ಕೊಡ್ತಾರೆ ಕಳೆದ ಏಳು ತಿಂಗಳಿಂದ ವೇತನ ಇಲ್ಲ ಆ್ಯಂಬುಲೆನ್ಸ್ ಡ್ರೈವರ್ಗಳಿಗೆ ವೇತನ ಇಲ್ಲ ನಮ್ಮ ಸಾರಿಗೆ ಇಲಾಖೆಯ ನೌಕರರಿಗೆ ವೇತನ ಇಲ್ಲ ಇವತ್ತು ಜೇಷ್ಠ ಧ್ವನಿ ಹೋಗಿದೆ ಅಂದ್ರೆ ಈ ಟೀಚರ್ ನೇಮಕಾತಿಯನ್ನ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಸೆಕ್ಯೂರಿಟಿ ಏಜೆನ್ಸಿಗೆ ಕೊಟ್ಟಿದ್ದಾರೆ ಇದಕ್ಕಿಂತ ಮನೆಗೇಡಿ ಸರ್ಕಾರ ಇನ್ನ ಇರಕ್ಕೆ ಸಾಧ್ಯ ಯಾವುದೋ ಒಂದು ಶಿಕ್ಷಣ ತಜ್ಞರ ಒಂದು ಸಂಸ್ಥೆ ಇದ್ರೆ ಆ ಮಾನದಂಡ ಆಧಾರದ ಮೇಲೆ ಕೊಡಬೇಕಾಗಿದೆ ಇವರು ಸೆಕ್ಯೂರಿಟಿ ಏಜೆನ್ಸಿ ಅವ್ರಿಗೆ ಏನು ಕಾರ್ಪೊರೇಷನ್ ಸ್ಕೂಲ್ ಕಾ ಕಾವು ಇಲ್ಲ ಪಾಠ ಇದ್ದಾರೆ ಈ ತರ ಒಂದು ಡೊಂಬರಾಟ ಆಡ್ತಾ ಇರುವಂತ ಸರ್ಕಾರ ಇನ್ನು ಇವತ್ತು ಬಹಳ ಈ ಸರ್ಕಾರದ ಭ್ರಷ್ಟಾಚಾರ ಎಷ್ಟು ಮುಟ್ಟಿದೆ ಅಂತೇಳಿ ಇವತ್ತು ನೂರ ಎಂಬತ್ತೇಳು ಕೋಟಿ ಹಣ ಶಿವಮೊಗ್ಗದಲ್ಲಿ ಚಂದ್ರಶೇಖರ್ ಅನ್ನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಕೌಂಟೆಂಟ್ ಅವ್ರು ಬಂದಿಟ್ಟಿದ್ದಾರೆ ಡೆತ್ ನೋಟಲ್ಲಿ ಮಂತ್ರಿಗಳು ಸೇರಿ ಅವ್ರು ಯಾರ್ಯಾರು ಅಧಿಕಾರಿಗಳು ನನ್ನ ಹತ್ರ ಹಣ ತೆಗೆದುಕೊಂಡಿದ್ರು ಎಲ್ಲ ಅಂಕಿಅಂಶಗಳು ಇವತ್ತು ನೂರ ಎಂಬತ್ತೇಳು ಕೋಟಿ ಹಣ ಅವ್ಯವಹಾರ ಆಗಿದೆ ನನ್ನ ಸಾವಿಗೆ ಇವರೆಲ್ಲ ಕಾರಣ ಅಂತೇಳಿ ಬರೆದು ಡೆತ್ ನೋಟ್ ಬರೆದಿರುವಂತ ಇವತ್ತು ಇದಕ್ಕಿಂತ ಈ ಸರ್ಕಾರ ಲೂಟಿ ಸರ್ಕಾರ ಈ ಸರ್ಕಾರ ಜನರನ್ನ ಲೂಟಿ ಮಾಡ್ತಾ ಇದೆ ಅನ್ನೋದ್ಕಿಂತ ಇದಕ್ಕಿಂತ ಸಾಕ್ಷಿ ಇನ್ನೇನ್ ಬೇಕು ಮುಖ್ಯಮಂತ್ರಿಗಳು ಕೇಳ್ತಾ ಇದ್ರು ಸಿದ್ದರಾಮಯ್ಯವರು ದಾಖಲೆ ಕೊಡ್ರಿ ಲೂಟಿ ಸರ್ಕಾರ ಅಂತ ಹೇಳ್ತೀರಾ ನಾವೆಲ್ಲ ಲೂಟಿ ಮಾಡಿದ್ದೀರಿ ಅಂತ ಈಗ ದಾಖಲೆ ಕೊಟ್ಟಿದ್ದೀನಿ ನೂರ ಎಂಬತ್ತೇಳು ಕೋಟಿ ಲೂಟಿ ಮಾಡಿರೋದು ನಿಮ್ಮ ಅಧಿಕಾರಿ ಅಕೌಂಟೆಂಟೇ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಇವತ್ತು ಐ ಆರ್ ಮಾಡಿ ಅಂತ ಹೇಳಿದ್ರೆ ಐ ಆರ್ ಮಾಡಿಲ್ಲ ಅವ್ರಿಗೆ ಬೇಕೋ ಅವ್ರ ಹೆಸರು ಭಾರತ ಬರೆದ ಮಂತ್ರಿ ಅದೊಂದು ಮಂತ್ರಿ ಅಂತ ಬರೆದಿದ್ದಾರೆ ನಾನು ಕಾಪಿ ಕೊಡ್ತೀನಿ ನಿಮ್ಗೆ ಕಾಪಿನ ನಾನು ಕಳ್ಸಿಕೊಡ್ತೀನಿ ಮಂತ್ರಿ ಅಂತ ಅದರಲ್ಲಿ ಇಲಾಖೆಗೆ ಸಂಬಂಧಪಟ್ಟಂತ ಮಂತ್ರಿ ಅಂತಾನೆ ಬರ್ದಿದ್ದಾರೆ ಕೇಳಿದ್ರೆ ಪೊಲೀಸ್ ಅವ್ರಿಗೆ ಹೆಸರು ಬರ್ದಿಲ್ಲ ರೀ ಅದಕ್ಕೆ ನಾವು ಹಾಕಿಲ್ಲ ಅಂತ ಹೇಳ್ತಾರೆ ಅಂದ್ರೆ ಈ ಸರ್ಕಾರ ಭ್ರಷ್ಟಾಚಾರವನ್ನ ಮಾಡ್ತಾ ಇದೆ ನರೇಂದ್ರ ಮೋದಿ ಅವರು ಹೇಳಿದ್ರು ಕರ್ನಾಟಕದ ಸುಡ್ಡೆಲ್ಲ ಲೂಟಿ ಮಾಡಿ ಬೇರೆ ಬೇರೆ ಮಧ್ಯಪ್ರದೇಶ ರಾಜಸ್ಥಾನ ಎಲೆಕ್ಷನ್ ಗಳಿಗೆ ಇದ್ದಾರೆ ಅಂತ ಹೇಳಿದ್ರು ಇದು ನಿಜ ಆಗಿದೆಯಲ್ಲ ಈಗ ಸತ್ಯ ಆಗಿದೆ ಅಲ್ಲಿ ಇದಕ್ಕಿಂತ ಅಂಗೈ ಹುಡುಗೆ ಕರಡಿ ಬೇಕಾ ನಿಮ್ಗೆ ಮುಖ್ಯಮಂತ್ರಿಗಳಿಗೆ ಏನಾದ್ರೂ ಗೌರವ ಇದ್ರೆ ಇಂಥ ಒಂದು ಭ್ರಷ್ಟಾಚಾರ ನಡೆದು ದಾಖಲೆ ಸಮೇತ ಒಬ್ಬ ಅಕೌಂಟೆಂಟ್ ಬರೆದು ಡೆತ್ ನೋಟ್ ಬರೆದು ಸತ್ತಿದ್ದಾರೆ ಅಂದ್ರೆ ಇದಕ್ಕಿಂತ ದೊಡ್ಡ ದಾಖಲೆ ಇನ್ನೆಲ್ಲಿ ಸಿಗ್ಬೇಕು ನಿಮ್ಗೆ ಮುಖ್ಯಮಂತ್ರಿಗಳು ಗೌರವ ಇದ್ರೆ ಈ ಭ್ರಷ್ಟಾಚಾರ ಮಾಡಿದರೆ ಆಗಿದೆ ಅನ್ನೋದು ಸಾಬೀತಾಗಿರೋದ್ರಿಂದ ಮುಖ್ಯಮಂತ್ರಿಗಳು ಗೌರವ ಇದ್ರೆ ಅವ್ರ ಮಾನ ಮರ್ಯಾದೆ ಇದ್ರೆ ಈ ಸರ್ಕಾರಕ್ಕೆ ಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟು ಬರೀ ಅಷ್ಟು ದೊಡ್ಡ ಭ್ರಷ್ಟಾಚಾರದ ಕೂಪದಲ್ಲಿ ಈ ಸರ್ಕಾರ ಯಾರು ಯಾರೇನ್ ಕೇಳಿದ್ರು ಗ್ಯಾರಂಟಿ ಕೊಟ್ಟಿಲ್ವಾ ಗ್ಯಾರಂಟಿ ದುಡ್ಡು ಕೊಟ್ಟಿಲ್ವಾ ಅಂತ ಹೇಳ್ತಾರೆ ಹೊರತು ಇದುವರೆಗೂ ರಾಜ್ಯ